ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ವಿದ್ಯಾಪ್ರವೇಶದ ದಿನಚರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು, ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತನೇ ದಿನದ ನಿರ್ವಹಿಸಬೇಕಾಗಿರ್ತಕ್ಕಂಥ ಚಟಿಕ ಚಟುವಟಿಕೆಗಳು: ಒಂದು ಸನ್ ಮೂನ್ ಸ್ಟಾರ್ ಮತ್ತು ನನ್ನ ಜವಾಬ್ದಾರಿಗಳು ಹವಾಮಾನ ನಕ್ಷೆ, ಎರಡು ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಮೂರು ಮುಟ್ಟಿ ಎಣಿಸು ಚಟುವಟಿಕೆ, ನಾಲ್ಕು ಮಾಡಿ ನೋಡು, ಐದು ಪ್ರಾಸಪದಗಳನ್ನು ಆಲಿಸುವುದು, ನನ್ನ ವಿವರ ಪುಸ್ತಕ ರಚನೆ, ಆರು ಕ್ಲೈಂಬಿಂಗ್ ಹತ್ತುವುದು, ಏಳು ಮೈ ರೀಡಿಂಗ್ ಪಾರ್ಟ್ನರ್, ಎಂಟು ಪುನರಾವಲೋಕನ. ಇಲ್ಲಿ ಬಳಸಬೇಕಾಗಿರ್ತಕ್ಕಂಥ ಚಟುವಟಿಕೆ ಹಾಳೆಯ ಸಂಖ್ಯೆ I L ಹನ್ನೆರಡು, ಮೂರನೇ ಅವಧಿಯಲ್ಲಿ ಬಳಸಬೇಕಾಗುತ್ತೆ. H W health and well being, ಆರೋಗ್ಯ ಮತ್ತು ಪರಿಸರ, ಇದರಲ್ಲಿ ನಾಲ್ಕನೇ ಅವಧಿಯಲ್ಲಿ ಎಂಟನೇ ಕಲಿಕಾಳೆಯನ್ನು ಬಳಸಬೇಕಾಗುತ್ತೆ. ಇ ಸಿ ಎಫೆಕ್ಟಿವ್ ಕಮ್ಯುನಿಕೇಟರ್, ಪರಿಣಾಮಕಾರಿ ಸಂವಹನಕಾರರು, ಇದರಲ್ಲೂ ಕೂಡ ಎಂಟನೇ ಕಲಿಕಾಳೆ ಐದನೇ ಅವಧಿಯಲ್ಲಿ ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ತರಗತಿ ಸಹಿ ಮತ್ತು ಮುಖ್ಯ ಶಿಕ್ಷಕರ ಸಹಿಯನ್ನು ಹಾಕಿಸ್ಕೋಬೇಕಾಗುತ್ತೆ. ಇನ್ನು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತನೇ ದಿನದ ಚಟುವಟಿಕೆ ಗಾಡಿ ಬಿಡು ಮತ್ತು ಸರಿ ತಪ್ಪು, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಸೂಚಿತ ಸಂಖ್ಯೆ ಅನುಕ್ರಮ ಜೋಡಣೆ, ಮಾಡಿ ನೋಡು, ನಾಮಫಲಕ ಮುಂದೇನು ಹವಾಮಾನ ನಕ್ಷೆ, ಸಣ್ಣ ಟೈರುಗಳು ಬ್ಯಾರಲ್ಗಳನ್ನು ತಳ್ಳಿರಿ, ಮೈ ರೀಡಿಂಗ್ ಪಾರ್ಟ್ನರ್ ಪುನರಾವಲೋಕನ. ಇಲ್ಲಿ ಬಳಸಬೇಕಾಗಿರ್ತಕ್ಕಂಥದ್ದು I L ಹದಿಮೂರು ಮೂರನೇ ಅವಧಿ, ಇ ಸಿ ಒಂಬತ್ತು ಐದನೇ ಅವಧಿಯಲ್ಲಿ ಕಲಿಕಾ ಹಾಳೆಗಳನ್ನು ಬಳಸಬೇಕಾಗುತ್ತೆ. ಇನ್ನು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೊಂದನೇ ದಿನದ ಚಟುವಟಿಕೆ my choice and this is the way, ಎರಡು ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಮೂರು ಹೋಲಿಕೆ ಮಾಡೋಣ, ನಾಲ್ಕು ರಂಗೋಲಿ ಬಿಡಿಸುವುದು, ಐದು ಪದರಚನೆ ಚಿತ್ರ ಸಂಪುಟ ಪಟ್ಟಿ ಮಾಡೋಣ, ಆರು ನೃತ್ಯ, ಏಳು ಮೈ ರೀಡಿಂಗ್ ಪಾರ್ಟ್ನರ್, ಎಂಟು ಪುನರಾವಲೋಕನ. ಇಲ್ಲಿ I L ಹದಿನಾಲ್ಕು ಮೂರನೇ ಅವಧಿ, ಎಚ್ ಡಬ್ಲ್ಯೂ ಒಂಬತ್ತು ನಾಲ್ಕನೇ ಅವಧಿಯಲ್ಲಿ ಬಳಸಬೇಕಾಗುತ್ತೆ. ಇನ್ನು ಇಪ್ಪತ್ತ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿರ್ವಹಣೆಯನ್ನು ಮಾಡಬೇಕಾಗ್ತಕ್ಕಂಥ ಚಟುವಟಿಕೆ ಇಪ್ಪತ್ತೆರಡನೇ ದಿನದ್ದು ಪಕ್ಷಿಗಳ ಚಿತ್ರಗಳು, ಆಟಿಕೆಗಳು, T P R, sneeze and cough ಅಂತಕ್ಕಂಥದ್ದು. ಇನ್ನು ಕಲಿಕಾ ಸ್ಥಳಗಳ ಹೊಸ ಚಟುವಟಿಕೆಗಳು, ಸ್ಪರ್ಶ ಮಾಡಿ ಎಣಿಸಿ ನೋಡು, ಯೋಗ ನೃತ್ಯ ವ್ಯಾಯಾಮ, ಹಾಡು ಪ್ರಾಸಗೀತೆ ಪದ್ಯ ನಾಟಕ, ಹೆಸರಿನ ಜಗತ್ತು ಚುಕ್ಕಿ ಸೇರಿಸು, ಜಿಗಿಯುವುದು ಕುಪ್ಪಳಿಸುವುದು ತಿರುಗುವುದು, ನೀಲಿ ಬಣ್ಣದ ನರಿಕತೆ ಪುನರಾವಲೋಕನ. ಇಲ್ಲಿ ಯಾವುದೇ ಕಲಿಕಾಲೆಗಳು ಬಳಕೆ ಆಗೋದಿಲ್ಲ. ಇನ್ನು ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತ್ಮೂರನೇ ದಿನದ ಚಟುವಟಿಕೆ ಟಿ ಪಿ ಆರ್ ಮತ್ತು ಹೈಜೆನ್ ಕ್ಯಾರ ಕ್ಯಾರಡೆಸ್, ಎರಡು ಕಲಿಕಾ ಸ್ಥಳಗಳ ಚಟುವಟಿಕೆಗಳ ಪರಿಚಯ, ಮೂರು ಹಣ್ಣುಗಳ ಬಗ್ಗೆ ತಿಳಿಯೋಣ. ಇಲ್ಲಿ I L involved ಲರ್ನರ್ಸಲ್ಲಿ ಅಂದರೆ ತೊಡಗಿಸಿಕೊಂಡ ಕಲಿಕಾರ್ಥಿಗಳಲ್ಲಿ ಹದಿನೈದನೇ ಕಲಿಕಾಳೆ ಮೂರನೇ ಅವಧಿಯಲ್ಲಿ ಬಳಸ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇನ್ನು ಮುಂದುವರೆದು ನೃತ್ಯ, ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚುವ ಪದ ಹುಡುಕುವ ನಕ್ಷೆ, ಆರನೇ ಅವಧಿಯಲ್ಲಿ ಜಿಗಿಯುವುದು ಕುಪ್ಪಳಿಸುವುದು, ಏಳನೇ ಅವಧಿಯಲ್ಲಿ ನೀಲಿ ಬಣ್ಣದ ನರಿ ಅಂತಕ್ಕಂಥ ಕತೆ, ಎಂಟನೇ ಅವಧಿಯಲ್ಲಿ ಪುನರಾವಲೋಕನವನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಇಲ್ಲಿ ಬಳಕೆ ಮಾಡ್ತಕ್ಕಂಥ ಕಲಿಕಾಳೆ ಈ ಎಫೆಕ್ಟಿವ್ ಕಮ್ಯುನಿಕೇಟರ್ ಹತ್ತು ಐದನೇ ಅವಧಿಯಲ್ಲಿ ನಾವು ಬಳಸ್ತೀವಿ. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತ ನಾಲ್ಕನೇ ದಿನದ ಚಟುವಟಿಕೆ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಅಂತಕ್ಕಂಥ ಚಟುವಟಿಕೆನ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಇದಾಗಿತ್ತು ವಿದ್ಯಾಪ್ರವೇಶದ ನಾಲ್ಕನೇ ವಾರದ ಒಂದು ಟೈಮ್ ಟೇಬಲ್ ಅಥವಾ ದಿನಚರಿ ಅಂತಕ್ಕಂಥದ್ದು. ಸೊ ಯಾವ್ಯಾವ ಅವಧಿಯಲ್ಲಿ ಏನನ್ನು ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ವಿದ್ಯಾಪ್ರವೇಶದ ಸಾಹಿತ್ಯವನ್ನು ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಈ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.